ಮಾತಾಡ್ತೀಯಲ್ಲ ಕೇಳಿಸ್ಕೊ. ಈಗ ಹಾನ್ ಮಾಡೋದನ್ನ ರೆಕಾರ್ಡ. ನಮ್ಮಮ್ಮ ಬರ್ಬೇಕಾದ್ರೆ ನಂಗೆ ಫೋನ್ ಮಾಡಿತ್ತು, ಯಾವ ಥರ ಮಾತಾಡ್ತು ಅಂದ್ಬಿಟ್ಟು ಕೇಳಿಸ್ಕೊ.
ಸರಿ ಆಯಿತು ಇರು.
ಹಲೋ ಹೇಳಮ್ಮ. ನಿಖಿತ, ಹ್ಮ್, ನಾನು ಕಣವ ಅಮ್ಮ. ಹೇಳು, ಗೊತ್ತಾಯ್ಕಿವ ನನಗೆ? ಅಯ್ಯೋ ಗೊತ್ತಾತದೋ ಇಲ್ವೋ, ನನ್ನ ನಂಬರ ಸ್ವಿಚ್ ಗಿಜಾಪ್ ಮಾಡಿದ್ದೀಯೋ ಏನೋ ಅನ್ಕೊಂಡು ಓಹೋ ಮಾಡ್ದೆ ಕಣವ. ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದ್ಯೋ ಏನೋ ಅನ್ಕೊಂಡು. ಅಮ್ಮ ಯಾಕಂಗಂದು ಸುಮ್ಮನಿರಮ್ಮ, ಬೇಜಾರು ಮಾಡ್ಕೊಬೇಡಮ್ಮ. ನಿಜವಾಗ್ಲೂ ನಿನ್ಗೆ ಬೇಜಾರು ಮಾಡಬೇಕು ಅನ್ನೋ ಉದ್ದೇಶ ನಂಗೆ ಆಗಿತ್ತಿಲ್ಲ. ನಾನು ಏನು ಮಾಡೋಣಮ್ಮ, ಇವನು ತಾನೇ ಇರ್ಬೇಡ ಇರ್ಬೇಡ ಅಂತ ಎಂತಿರೋದು. ನಾನು ಏನು ಮಾಡಂಗಿದ್ದದು ಹೇಳು. ಅಜ್ಜರ ಮನೆಗೆ ಹೋಗಿದ್ದ? ಹೋಗಿದೆ ಕಣವ, ಹೋಗಿದೆ. ತೊಡಗಲ್ ಮುಂಡೆ ನಮ್ಮ ಅವ್ವ ಒಂದೊಂಥರದಲ್ಲಿ ಮಾತಾಡ್ನಿಲ್ಲ, ಬಾಯಿಗೆ ಬಂದಂಗೆ ಮಾತಾಡಿ ಒಳಕ್ಕೂ ಕೂಡ್ದಂಗೆ ಬೀದಿಲಿ ನಿಲ್ಸ್ಬಿಟ್ಟು ಕಳ್ಸಿದ್ಲು. ಲೋಫರ್ ಮುಂಡೆ ಮಗಳನ್ನ ಪ್ರೀತಿ ಇಲ್ಲ ಕತೆ ಬಿಡು ಅವಳಿಗೆ. ಮಗಳನ್ನ ಪ್ರೀತಿ ಕನಿಕರಣ ಇದ್ದರೆ ಇವಳು ಈ ಕೆಲಸ ಮಾಡ್ತಿದ್ದಿಲ್ಲ ಬಿಡು. ಅವಳಿಗೆ ಆ ಸುನೀತ್ನ ಹೆಚ್ಚಾಗವಳೆ, ನನ್ಗಿಂತ ಅವಳೇ ಹೆಚ್ಚಾಗವಳೆ ಮಗ. ಹ್ಮ್, ಬಿಡು, ನಾನು ಬೇಡ ಕತೆ. ನಿಜವಾಗ್ಲೂ ಹೆಂಗ್ ಆಯ್ತದೆ ಗೊತ್ತಾ ನನಗೆ, ಈ ಸಾಯದ್ ಸತ್ತೋಗ್ಬಿಡೋದತ್ತಾಗೆ ಇರೋದೇ ಬೇಡ ಅನ್ಸ್ಬಿಟ್ಟದೆ. ಅಮ್ಮ ಸತ್ರ ಹಾಕಿಲ್ಲ ನೋಡಮ್ಮ. ನಾನು ನೆನೆಯಿಂದ ನಿನ್ನ ನೀನು ಹೋದ್ಮೇಲೆ ಭಾಳ ಬೇಜಾರಾಯ್ತು ನನಗೂ. ನನ್ನ ಮಾತು ಕೇಳು, ಇವನು ಇರ್ಸ್ಕೊಂಡ್ರೆ ಇರ್ಸ್ಕೊಳ್ಳಿ, ಇರ್ಸ್ಕೊಳ್ದ್ರೆ ಇರಲಿ. ದೇಶದ ಆಗ್ಲಾಗದೆ ಇಬ್ರು ಎಲ್ಲರೂ ಕೆಲಸ ಮಾಡ್ಕೊಂಡು ನೆಮ್ಮದಿಯಾಗಿರ್ಬೋದು. ಮಗಿನ ಯಾವ್ದಾರು ಕಾರ್ಮೆಂಟ್ಗೋ ಇಲ್ಲ ಬೇಬಿ ಸಿಟ್ಟಿಂಗೋ ಎಲ್ಲಾರು ಸೇರಿಸ್ಬಿಟ್ಟು ನಾವು ಹೆಂಗೋ ನೆಮ್ಮದಿಯಾಗಿ ಎಲ್ಲ ಒಂದು ಕೆಲಸ ಮಾಡ್ಕೊಂಡು ಇರೋಕ್ಕಾಯ್ತದೆ ಇಬ್ರು ಕೆಲಸ ಸೇರ್ಕೊಂಡು. ಹ್ಮ್, ಬಾ ನೀನು. ಹ್ಮ್, ನೀನು ಸಾಯೋದು ಗೇದು ಅಂತ ಮಾತಾಡ್ಬೇಡಕರಮ್ಮ ನೀನು. ನನ್ನ ಮಾತು ಕೇಳು ನೀನು. ನಿಜವಾಗ್ಲೂ ನೀನು ಬಿಟ್ಬಿಟ್ಟು ನನಗೆ ಇರೋಕ್ಕಾಯ್ತಿಲ್ಲ ನನಗೆ. ನೆನೆಯಿಂದ ನಾನು ಯತ್ನೆ ಮಾಡಿದೆ, ನಮ್ಮ ಅಮ್ಮನ ಕಳಿಸ್ಬಿಟ್ಟು ನಾನು ಅಂದ್ಬಿಟ್ಟು ಭಾಳ ಬೇಜಾರಾಯ್ತದೆ. ಬಾಮ್ಮ ನೀನು, ನಿನ್ನ ಕಾಲು ಕಟ್ಕೊತೀನಿ ಕಣಮ್ಮ, ನಿನ್ನ ಕೈ ಮುಗಿತೀನಿ. ನೀನು ಬರೋಕಿಲ್ಲ ಅಂತ ಮಾತ್ರ ಅನ್ಬೇಡ. ನೀನು ಬರ್ನಿಲ್ಲ ನಾನು ಸತ್ತೋಗ್ಬಿಡ್ತೀನಿ ನಾನು. ಅಯ್ಯೋ ಇನ್ನೇನವ ಮಾಡನೆ, ಇನ್ನೇನು ಮಾಡನೆ, ವಿಧಿ ಇಲ್ವಲ್ಲ, ವಿಧಿ ಇಲ್ವಲ್ಲ, ಇನ್ನೇನು ಮಾಡನೆ ಹೇಳು. ನಿಜವಾಗ್ಲೂ ನನಗೆ ಭಾಳ ಬೇಜಾರಾಗ್ಬಿಟ್ಟದೆ ಕಣ್ಮಗ. ಎತ್ತು ತಾಯಿಗೆ ಬೇಡ, ಕಟ್ಕೊಂಡ್ರೆ ಗಂಡನ್ಗೆ ಬೇಡ, ಇನ್ಯಾರಿಗೆ ಬೇಕು ಮಗ ನಾನು? ಇನ್ಯಾರಿಗೆ ಬೇಕು? ನಿಮ್ಮ ಅಪ್ಪ ಮುರ್ ಮುರುಗನ್ ಫೋನ್ ಮಾಡಿದ್ರೆ ನೀನು ಇದ್ರಿದ್ರು ಸಾತ್ರ ಸಾಯಿ, ನನ್ನ ಮನೆ ಒಳಗಂತೂ ಕಾಲು ಹಾಕ್ಬೇಡ ಅಂತ ಬೊಗಳ್ತಾನೆ. ಆ ನಮ್ಮ ನಿಮ್ಮ ಅಜ್ಜಿ ಮುಂಡೆ ನೋಡ, ನಮ್ಮ ಅವ್ವ ಮುಂಡೆ, ನೀನು ಹೋಗಿ ಗಂಡ ಮನೆ ಇರೋಗ ಹೋಗಿ ಅವ್ರ ಕಾಲು ಕಟ್ಬೇಕಂತೆ. ಭಾಗ್ಯಮ್ಮನ್ಗೂ ನಿನ್ನ ಗಂಡನಿಗೂ ಹೋಗಿ ಕಾಲು ಕಟ್ಕೊಂಡು ತಪ್ಪಾಯ್ತು ಅಂತ ಕೇಳ್ಕೋಗು ಅಂತ ಅಂತಾಳಲ್ಲ. ನಾನೇ ಕಾಲು ಕಟ್ಟಕ್ಕೆ ಹೋಗನ್ ಮಗ, ನಾನೇ ಕೈ ಮುಗಿಯಕ್ಕೆ ಹೋಗನ್, ನಾನೇ ಕಾಲು ಕಟ್ಟನೆ ಅವ್ರಿಗೆ. ನಾನೇನು ಹುಚ್ಚು ಬಂದಿದ್ದದ ಅವ್ರ ಕಾಲು ಕಟ್ಟಕ್ಕೆ? ನಂಗೆ ಲೂಜ್ ಬಂದಿದ್ದದ? ನಾನೇ ಕಟ್ಟಕ್ಕೆ ಹೋಗೋಣ ಕಾಲ? ನನ್ ನನಗೆ ಇಷ್ಟ ಇಲ್ಲ ನನಗೆ. ಅವಳು ಅವಳನ್ನ ನಿಮ್ಮ ಅಜ್ಜಿ ಅವಳಲ್ಲ, ನಿಮ್ಮ ಭಾಗ್ಯಜ್ಜಿ, ಅವಳು ಕಾಲು ಕಟ್ಕೊಂಡು ಅವಳನ್ನ ಗೊಡ್ಸಲ ಮಾಡ್ಕೊಂಡು ಅವಳು ಕುಟ್ಟು ನಾನು ಇರಕ್ಕೆ ನಂಗೆ ಇಷ್ಟ ಇಲ್ಲ ನನಗೆ. ನನ್ನ ನಾನು ಹೋಗ್ಕೂಲ ನಾನು ಅಲ್ಲಿಗೆ. ನಾನು ನನ್ನ ಅಕ್ಕಿ ಹೆಂಗೆ ಮಾಡಾನೆ ಏನು ಹೇಳು. ನನಗಂತೂ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಇಲ್ಲಿ ಕೆರೆ ಏರಿ ಮೇಲೆ ಕುಂತೀವಿ. ಅತ್ತಾಗ ಆಳ್ಮನೆ ಜೀವ ಬೇಡ ಕಳ್ಕೊಬಿಡೋದು ಅಂತನೂ ಒಂದು ಮನಸ್ಸು. ಹೆಂಗೆ ಮಾಡಬೇಕು ಅನ್ನೋದು ನಿನ್ನ ಬಿಟ್ಬಿಟ್ಟು ಹೋಗೋಕ್ಕೂ ಇಷ್ಟ ಇಲ್ಲ ನನಗೆ. ನಿಜವಾಗ್ಲೂ ನನಗೆ ನಿನ್ನ ಬಿಟ್ರೆ ನನಗೆ ಇನ್ನು ಯಾರಿದ್ದಾರವ, ಇನ್ನು ಯಾರಿದ್ದಾರೆ ಹೇಳು. ಅವನ ಮಗ ಅಂತ ಎತ್ತೀನಿ ಒಂದು ದಿವಸವ ಹೆಂಗಿದ್ಯಮ್ಮ ಏನಮ್ಮ ಅಂತ ಒಂದು ಫೋನ್ ಮಾಡಿ ಕೇಳಲಿಲ್ಲ. ಅವ್ನು ಕಟ್ಕೊಂಡು ಏನೋ ನನಗೆ ಅವನಿಗೆ ಬೆಳೆದೋದ್ಮೇಲೆ ನಾನೇ ತಲೆಗೆಡ್ಸ್ಕೊಳ್ಳೋನೆ. ಅವನ ಲೆಕ್ಕಕ್ಕೆ ತಗೊಂಡಿಲ್ಲ ನಾನು, ನನ್ನ ಲೆಕ್ಕಕ್ಕೆ ತಗೊಂಡಿರೋದು ನಿನ್ನ.
ನೀನು ಹೇಳು, ಹೆಂಗೆ ಏನು ಏನು ಮಾಡೋಣ ಅಂದ್ಬಿಟ್ಟು ಹೇಳು ಮಗ. ಅಮ್ಮ, ನನ್ನ ಮಾತು ಕೇಳು ನೀನು, ನನ್ನ ಮಾತ ಕೇಳಮ್ಮ ನೀನು. ನೋಡು, ನಿಂದ ಅಮ್ಮ ಅಂತೀನಿ, ನೀನು ಸಾಯೋಗಿ ಏನನ್ನೋದು ಬೇಡ ನೀನು. ನೀನು ಬಾಯಿಲಿ ನೀನು ಕುಂತ್ಕೊಂಡು ಇವ್ರು ಕೊಟ್ಟು ಮಾತಾಡ್ಬೇಡದ. ನಮ್ಮ ಅವ್ವ ಇದ್ರೆ ನಾನು ನಿನ್ನ ಜೊತೆ ಇರ್ತೀನಿ, ಇದ್ರ ಇರಕ್ಕಿಲ್ಲ ಅಂತ ಹೇಳ್ತೀನಿ. ಹ್ಞೂ ಬಾ ನೀನು, ಬಮ್ಮ ನೀನು, ನಿನ್ ತಲೆಗೆಡ್ಸ್ಕೊಬೇಡ ಬಮ್ಮ. ನಾನು ನೀವು ನಿನ್ನ ಹತ್ರ ದೇಶ ಆಗ್ಲಾಗದೆ ಎಲ್ಲರೂ ಕೆಲಸ ಮಾಡ್ಕೊಂಡು ಇರಕ್ಕಾಯ್ತದೆ ಬಾ. ಇವ್ರ ಕಣ್ಣು ಕಣ್ಣಾಗ ಹೊಂಟಾಗದ ಬಾ. ಸಾಯ ಗಂಟ್ಲು ಇವ್ರ ಮಕ್ಕಳು ನೋಡೋದು ಬೇಡ, ಅವ್ರ ಸತ್ರ ನಾವು ಹೋಗೋದು ಬೇಡ, ಅವ್ರು ನಾವು ಸತ್ರ ಅವ್ರು ಬರೋದು ಬೇಡ. ಬಾಯ್ಲಿ ನೀನು. ಸರಿ ಬಿಡು ಮಗ, ಆಯಿತು. ಅದಕ್ಕೆ ಬರ್ತೀನಿ ಈಗ ಎಂಟು ಗಂಟೆ ಬಸ್ ಅದೇ, ಬರ್ತೀನಿ ಬಿಡು. ನಿಮ್ಮ ಅಜ್ಜಿ ಮುಡ ಈ ಕೆಲಸ ಮಾಡ್ತಾಳಂತ ಕನ್ಸು ಒಂದ್ಸಲ ಅನ್ಕೊಂಡಿದ್ದಿಲ್ಲ ಕಣ್ಮಗ. ಅವ್ರ ಮುಂದೆ ಬದುಕಿ ತೋರಿಸ್ಬೇಕು ಕಣ್ಮಗ, ಕಟ್ಟಬೇಕು ಬೆಂಗಳೂರಲ್ಲೇ ಒಂದು ಮನೆಯ, ಒಂದು ಕಾರ್ ತಗೋಬೇಕು, ಅವ್ರ ಮುಂದ್ಗಡೆ ಜಮ್ಮ ಅಂತ ಊರಿಗೆ ಬರಬೇಕು. ಆಗಲೇ ನಂಗೆ ಸಮಾಧಾನ ಆಗೋದು. ಅಲ್ಲಿ ಗಂಟ ಯಾವುದೇ ಥರದಲ್ಲೂ ಸಮಾಧಾನ ಇಲ್ಲ ಕಣ್ಮಗ ನನಗೆ. ಹ್ಞೂ ನೀನು ನಾನು ಕೊಟ್ಟು ನೀನು ಇರ್ತೀನಿ ಅಂತ ಅಂದ್ಬಿಟ್ರೆ ಧೈರ್ಯ ಕೊಟ್ರೆ ಸಾಕು ನನಗೆ, ಇನ್ಯಾರು ಬೇಡ. ನೀನು ಒಬ್ಳು ಧೈರ್ಯ ಕೊಟ್ರೆ ನನಗೆ ನಿಜವಾಗ್ಲೂ ನೀನು ನೀನೇ ನನಗೆ ಧೈರ್ಯ ಕಣ್ಮಗ ನೀನು. ಹೇಳು ಮಗ, ಹೆಂಗೆ ಹೇಳು. ನನಗದು ಸಾಯಕ್ಕೆ ಇಷ್ಟ ಇಲ್ಲ ಕಣ್ಮಗ, ಇದ್ದಿ ಸಾಧಿಸಿ ತೋರಿಸ್ಬೇಕು ಅನ್ನೋದೇ ಇಷ್ಟ ನನಗೆ. ಸಾಯಕ್ಕಿಲ್ಲ ನಾನು, ಯಾವುದೇ ಕಾರಣಕ್ಕೂ ಸಾಯಕ್ಕಿಲ್ಲ ನಾನು. ನಿಜವಾಗ್ಲೂ ಅವ್ರ ಮುಂದೆ ಸಾಧಿಸಿ ತೋರಿಸ್ದಾಗಲೇ ಗೊತ್ತಾಗೋದು ಅವ್ರಿಗೆ. ನಮ್ಮ ಬಿಟ್ರೆ ಅವಳಿಗೆ ಯಾರು ಗೊತ್ತಿಲ್ಲ, ಅವಳು ಸಾಯೋದೇ ದಿಕ್ಕು ಅನ್ಕೊಂಡವ್ರೆ. ಅದು ತಪ್ಪು ಅನ್ನೋದು ನಾನು ತೋರಿಸ್ತೀನಿ ಕಣ್ಮಗ, ನೋಡ್ಕೊ ಮಗ, ನಾವು ಚೆನ್ನಾಗಿರ್ಬೇಕು ಕಣ್ಮಗ. ಸರಿ ಆಯಿತು ಬಮ್ಮ, ಬಾ ನೀನು. ಹೊತ್ತು ನಾನು ಸಂಸ್ಬಿಡು, ನೀನು ಬೇಜಾರು ಮಾಡ್ಕೋಬೇಡ ಬಮ್ಮ ನೀನು. ಸರಿ ಕಣವ, ಆಯಿತು ಬರ್ತೀನಿ. ಈಗ ಬರ್ತದೆ ಎಂಟು ಗಂಟೆ ಬಸ್ಸು, ಬರ್ತೀನಿ ಬಿಡು. ಸರಿ ಅಮ್ಮ ಆಯಿತು ಬಾ. ಏನಂತ ಇದಕ್ಕೆ ಏನು ಉತ್ತರ ಕೊಟ್ಟಿಯ ನೀನು?
ಅಲ್ಲ ನಿಖಿತಾ, ಇವತ್ತು ಹೇಳೋಳು ನೀನು, ಅವತ್ತೇನಾಗಿತ್ತು ಸಾವಿನ ದಿವಸ ಹೇಳುವೆ ನೀನು.
ಏನಂತ ಹೇಳನಿ ಏನಂತ ಹೇಳನಿ? ನನಗೆ ಏನು ಹೇಳ್ಬೇಕು ಅಂತಲೇ ಗೊತ್ತಾಗ್ಲಿಲ್ಲ. ನಿಜವಾಗ್ಲೂ ನಾನು ಫುಲ್ ಬ್ಲಾಂಕ್ ಆಗಿದ್ದೆ ನಾನು ಅವತ್ತು, ಗೊತ್ತಾ? ನನಗೆ ಏನು ಮಾಡಬೇಕು ಅಂತಲೇ ತಲೆ ಓಡ್ತಿದ್ದಿಲ್ಲ. ಅದಕ್ಕೋಸ್ಕರ ನಾನು ಬಾಯಿ ಮುಚ್ಕೊಂಡು ಸುಮ್ಮನಾಗಿದ್ದು. ಅದು ಬಿಟ್ಟರೆ ಇನ್ನೇನು ಇಲ್ಲ. ನಿಜವಾಗ್ಲೂ ಈ ಥರ ಆಯ್ತದೆ ಅಂತ ನಾನು ಕನ್ಸು ಮನ್ಸಲ್ಲಿ ಒಂದು ಕಡಿತಿಲ್ಲ. ನಮ್ಮ ಅಮ್ಮ ಸಾಯ ಅಂತಳಲ್ಲ, ಅದಕ್ಕೆ ನಾನು ಅಷ್ಟು ಹೇಳ್ತಾ ಇರೋದು. ನಾನು ಅವತ್ತು ಯಾಕಾದ್ರು ನಾನು ಬಾಯಿ ಮುಚ್ಕೊಂಡಿದ್ನು ಅಂತ ನನಗೆ ಅರ್ಥ ಆಯ್ತಿಲ್ಲ. ನಾನು ಅವತ್ತು ಒಂಚೂರು ನಾನು ಇದು ಮಾಡ್ಬಿಟ್ಟಿದ್ರೆ ಇಷ್ಟೆಲ್ಲ ಸಮಸ್ಯೆ ಆಯ್ತೇನೆ ಇರಲಿಲ್ಲ. ನಮ್ಮ ಅಮ್ಮನ ಈ ಪರಿಸ್ಥಿತಿಗೆ ಯಾರು ತಂದಿದ್ದಾರೋ ತಕ್ಕ ಶಿಕ್ಷಣೆ ಆಗಲೇಬೇಕು. ಇಲ್ದರೆ ನಿಜವಾಗ್ಲೂ ನನ್ನ ಮನಸ್ಸು ಸಮಾಧಾನ ಆಯ್ಕಿಲ್ಲ. ಆವತ್ತಿಂದನೂ ನಮ್ಮ ಅಮ್ಮ ನನ್ನ ಕನ್ಸಲ್ಲಿ ಬಂದು ನನಗೆ ಯಾವ ಥರ ಇದು ಮಾಡ್ತದೆ ಗೊತ್ತಾ? ನನ್ನ ಸಾವಿಗೆಲ್ಲ ಇದು ಕೊಡ್ಸು, ನೀನು ನ್ಯಾಯ ಕೊಡ್ಸು, ನೀನು ನ್ಯಾಯ ಕೊಡ್ಸು, ನೀನು ನ್ಯಾಯ ಕೊಡ್ಸು ಅನ್ಕೊಂಡು ನಾನು ಯಾವ ಥರ ಇದು ಮಾಡ್ತದೆ ಗೊತ್ತಾ ಅಮ್ಮ? ಸಾವು ನ್ಯಾಯದ ಸಾವಲ್ಲ ಇದು, ನ್ಯಾಯ ಸಾವು, ನಂಗೆ ನ್ಯಾಯ ಕೊಡ್ಸು ನ್ಯಾಯ ಕೊಡ್ಸು ಅಂತದೆ ಅಮ್ಮ. ಹಂಗಂದ್ರೆ ಅಲ್ಲೇ ಅರ್ಥ ಮಾಡ್ಕೊ, ಯಾರೋ ನಮ್ಮ ಅಮ್ಮನ ತಳ್ಳವ್ರೆ ನೀರೊಳಕ್ಕೆ.
ಏನು ಹೇಳ್ತಿದ್ದೀನಿ ನಿಖಿತಾ, ನಿಜವಾಗ್ಲೂ ನೀನು ಹೇಳೋದು ನಂಬಕ್ಕಾಯ್ತದೆ? ಯಾರು ತಳಕಾಯ್ತದೆ? ಯಾರು ತಳಕಾಯ್ತದ ಸುಲಭವಾಗಿ? ಅದೇನು ದೂರದಲ್ಲಿದ್ದದ ಯಾವುದೋ ಊರು ತಗೊಂಡೋಗಿ ತಳಿತಾರ? ಊರ ಮಧ್ಯದಲ್ಲಿರೋ ಕೆರೆ, ಆ ಕೆರೆಗೆ ಯಾರು ಸುಲಭವಾಗಿ ತಳ್ಬಿಡಕ್ಕಾಗ್ತದ? ಇದೇನು ಹಿಂಗೆ ಮಾತಾಡಿಯ ನೀನು?
ನೋಡಿ, ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ನಂಬಿ ನಾನು ಬಂದೀನಿ ಅಲ್ವಾ? ನನ್ನ ಮಾತಿಗೆ ಬೆಲೆ ಕೊಡಿ. ನಡೀರಿ, ಕಂಪ್ಲೇಂಟ್ ಕೊಟ್ಬಿಟ್ಟು ಬರೋದ ನಡೀರಿ ನೀವು.
ಏನು ನಿಖಿತಾ, ಏನು ಹಿಂಗೆ ಮಾತಾಡ್ತೀಯ ನೀನು? ಯಾಕೆ ಕಂಪ್ಲೇಂಟ್ ಕೊಡೋಕೋದಿಯೇ? ಯಾಕೆ ಕಂಪ್ಲೇಂಟ್ ಕೊಡೋಕೋದಿ? ಬುದ್ಧಿ ಇಲ್ವಾ ನಿನಗೆ? ಸುಮ್ಮನಿರು ನೀನು, ಆ ಥರ ಏನೂ ಆಗಿರೋಕ್ಕಿಲ್ಲ. ನಿಮ್ಮಮ್ಮ ಏನೋ ಯತ್ನೆ ಅಲ್ಲೇ ಹೇಳ್ತದೆ ಕೇಳ್ಕೊ. ನಿನಗೆ ಅದು ಕೇಳಿಸ್ತಾ ಇರಬೇಡ್ದು ಅನಿಸ್ತದೆ ನನಗೆ ಅಂತ ಅಂತೂ ತಾನೆ. ಎಲ್ಲ ಫೋನ್ ಕಟ್ ಮಾಡಿದ್ಮೇಲೆ ಬೇಡ ಬೇಡ ಜೀವನ ತೆಗೆ ಏನು ಮಾಡಿ ಏನು ಇದ್ದು ಏನು ಸಾಧಿಸ್ಬೇಕು ಅನ್ಕೊಂಡಿರ್ಬೋದು, ಅದಕ್ಕೆ ಬಿದ್ದಿರ್ಬೋದು.
ಅಮ್ಮ ಏನು ಅಂತ ನನಗೆ ಗೊತ್ತು, ನಿಮ್ಗೆ ಗೊತ್ತಿಲ್ಲ. ಏನಿಲ್ವಾ, ನಾವು ಅಚ್ಚುಕಟ್ಟಾಗಿ ಮನೆ ಕಟ್ಟದ, ಬೆಂಗಳೂರಲ್ಲಿ ಏನೋ ಒಂದು ಮನೆ ತಗೊಳ್ಳೋದ, ಕಾರ್ ತಗೊಂಡು ಇವ್ರ ಮುಂದೆ ಬದುಕಿ ಬಾಳ್ ತೋರಿಸ್ಬೇಕು ಅಂತ ಅಂದಿಲ್ವ ನಮ್ಮಮ್ಮ ಅಂತ ಇಲ್ವಾ ಹೇಳಿ? ಇಲ್ಲೇ ಬಿಟ್ರೆ ಸರ್ ಬರೋಕಿಲ್ಲ ನಿಜವಾಗ್ಲೂ. ಇದು ಹೆಂಗಾರು ಮಾಡಿ ಅದು ಯಾರು ಅವ್ರು ಯಾರು ಅಪರಾಧ ಮಾಡಿರ್ತಾರೋ, ನಮ್ಮ ಅಮ್ಮಂಗೆ ಯಾರು ಈ ಪರಿಸ್ಥಿತಿ ತಂದಿದ್ದಾರೋ ಅವ್ರ ತಕ್ಕನ ಶಿಕ್ಷೆ ಆಗ್ಲೇಬೇಕು. ಅಲ್ಲಿ ಗಂಟ ನಾನಂತೂ ಸುಮ್ಮನೆ ಇರಕ್ಕಿಲ್ಲ ನಾನು.
ಏನು ಹಿಂಗೆ ಆಟ ಮಾಡ್ತಿದ್ದೀವಿ ಏನೋ ಒಂದು ಗೊತ್ತಾಯ್ತಿಲ್ಲ.
ಇಷ್ಟು ನನಗಂತೂ ಭಾಳ ಬೇಜಾರಾಗ್ಬಿಟ್ಟದ ನನಗೆ.
ನೋಡಿ, ಇವಾಗ ನೀವು ಏನು ಇವಾಗ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಕ್ಕೆ ಹೋಯ್ತಾ ಇದ್ದೀನಿ, ಗೊತ್ತಿರಾ ಇಲ್ವೋ ಅಷ್ಟೇ ಹೇಳಿ ನೀವು.
ನಿಖಿತ, ನಿನಗೆ ಮಾಡೋ ಕೆಲಸ ಇಲ್ಲ ನಿನಗೆ. ಕೆಲಸ ಇದ್ರೆ ನೀನು ಈ ಥರ ಆಡ್ತಿರ್ಲಿಲ್ಲ ನೀನು. ಏನು ಹೇಳೋದು ಅರ್ಥ ಆಯ್ತು ನಿನ್ಗೊಂಚೂರುವೇ? ಏಯ್
ಏನು ಅರ್ಥ ಆಗಬೇಕು ನೋಡಿ, ನಾನು ಹೇಳ್ತೇನೆ ಕೇಳ್ಕೊಬಿಡಿ, ಸುಮ್ಮನೆ ನಾನು ತಲೆ ತಿನ್ಬೇಡಿ ನೀವು. ನಾನು ಹೇಳ್ದಷ್ಟು ಕೇಳ್ತೀರೋ ಇಲ್ವೋ ಹೇಳಿ.
ನೋಡು, ನಾನಂತೂ ಕಂಪ್ಲೇಂಟು ಗಿಂಪ್ಲೇಂಟು ಅಂತ ನಾನು ಬರೋಕಿಲ್ಲ ಕಣವ. ನೀನು ಇಷ್ಟ ಆಯ್ತಾ ನೀನು ಹೋಗಿ ಕೊಟ್ಕೊ ನೀನು. ಸುಮ್ಮನೆ ಬ್ಯಾರ್ದೋದ್ಕೆಲ್ಲ ಟೈಮ್ ವೇಸ್ಟ್ ಮಾಡ್ಕೊಂಡು ಕೂತ್ಕೊಳಕ್ಕೆ ಆಯ್ಕಿಲ್ಲ ನಂಗೆ. ರಜೆ ಇರಕ್ಕಿಲ್ಲ, ನಾನು ಡ್ಯೂಟಿಗೆ ಹೋಗ್ಬೇಕು ನಾನು. ನೀನು ಇಷ್ಟ ಆಯ್ತಾ ನೀನು ಹೋಗು.
ನೋಡಿ, ಯಾರು ಬರಲಿ ಯಾರು ಬಿಡ್ಲಿ, ನಾನು ನಮ್ಮ ಅಮ್ಮನ ಸಾವು ನಾನು ನ್ಯಾಯ ಕೊಡಿಸ್ಬೇಕು, ಕೊಡ್ಸೇ ಕೊಡಿಸ್ತೀನಿ. ಇದನ್ನ ಯಾರ ಕೈಯಿಂದ ತಪ್ಸಕ್ಕಾಕಿಲ್ಲ.
ಒಟ್ಟಿಗೆ ನೀನು ಅಟ್ಟದಿಂದ ನಿನ್ನ ಜೀವನ ನೀನೇ ಹಾಳು ಮಾಡ್ಕತೀಯ, ಅದಂತೂ ಗ್ಯಾರಂಟಿ. ಏನಾದ್ರು ಮಾಡ್ಕೊ. ಆ ಮಗಿನ ಭವಿಷ್ಯ ನೋಡಕ್ತಿದ್ದಲ್ಲ ಬಿಟ್ಟು ನೀನು ಬ್ಯಾರ್ದ ವಿಷಯಕ್ಕೆಲ್ಲ ಮುಗ್ದೋಗಿರೋ ಕತೆ ತಿರ್ಗಾ ಫಸ್ಟ್ ಶುರು ಮಾಡ್ತೀನಿ ಅಂತಿದೆಯಲ್ಲ ನೀನು. ನನ್ನ ಇಷ್ಟ ಈ ರೆಕಾರ್ಡ್ ಕೇಳ್ತಾನೆ, ಅದರಲ್ಲೇ ಗೊತ್ತಾಗ್ತದಲ್ಲ, ಕ್ಲಿಯರಾಗಿ ಆಯ್ತಲ್ಲ. ನನ್ಗಿರೋದೇ ಬೇಡ ಅನಿಸ್ತದೆ, ಸಾಯ್ಬೇಕು ಅಂತ ನಿಮ್ಮ ಅಮ್ಮ ಕ್ಲಿಯರಾಗಿ ಹೇಳಾಯ್ತಲ್ಲ. ಇನ್ನೇನಾಗಬೇಕು ಇನ್ನೇನಾಗಬೇಕು? ನೀನು ಸರಿ ಬಿಡು. ಇಂಥಳ್ಳಿ ಅವತ್ತೇನು ಮಾಡ್ತಿದ್ದೆ? ಎಣ್ಣೆ ಎತ್ತಾಗ್ಬಿಡ್ಬೇಡ್ದಾಗಿತ್ತು ನೀನು. ಅವತ್ತೇ ಇಟ್ಕೊಂಡು ನಮ್ಮ ಅಮ್ಮನಿಗೆ ನ್ಯಾಯ ಕೊಡಿಸಿ ನನಗೆ ಹಿಂಗೆ ಫೋನ್ ಮಾಡಿತ್ತು ಅಂತ ಈ ರೆಕಾರ್ಡ್ ತೋರಿದ್ರೆ ಯಾರು ಮಾಡೋರು. ಅದು ಬಿಟ್ಬಿಟ್ಟು ಇವಾಗ ಎಣ್ಣೆನ ಸುಟ್ಟಾಕಿದ್ಮೇಲೆ ಈಗೇನು ಮಾಡೋಕ್ಕಾದದು? ಹೆಂಗೆ ಕಂಡಿಡ್ದರು?
ನೋಡಿ, ನಿಮ್ಗೆ ಗೊತ್ತಾಕಿಲ್ಲ, ತೀರೋಗಿರೋ ನಮ್ಮಮ್ಮ, ನನಗೆ ಗೊತ್ತೋ ಕಷ್ಟ ಏನು ಅಂತ. ನಮ್ಮಮ್ಮ ಸಂಕಟ ಪಡೋಣ ನಂಗೆ ನೋಡೋಕ್ಕಾಗಿಲ್ಲ ನನಗೆ. ಸುಮ್ಮನೆ ನೀವು ಮಾತಾಡಬೇಡಿ ನೀವು, ದಯವಿಟ್ಟು ನನ್ನ ಪಾಡ ನಾನು ಬಿಟ್ಟುಡಿ. ನಾನು ಹೋಯ್ತೀನಿ, ನಾನು ನ್ಯಾಯ ನಮ್ಮಮ್ಮಂಗೆ ನ್ಯಾಯ ಒದಗಿಸೇ ಇದು ಒದಗಿಸ್ತೀನಿ.
ಸರಿ ಬಿಡು, ನಿನ್ನ ಇಷ್ಟ, ನಿನ್ಗೆ ಹೆಂಗೆ ಬತ್ತಂಗೆ ಮಾಡವ. ನಾನಂತೂ ನಿನ್ನ ಮಧ್ಯದಲ್ಲಿ ಬರೋಕಿಲ್ಲ ನಾನು ಬಲವಂತ ಮಾಡೋಕ್ಕೆ. ನಿನ್ನ ಇಷ್ಟ, ನಿನ್ಗೆ ಹೆಂಗೆ ಬರ್ತದಂಗೆ ಮಾಡು.
ಸರಿ ಬಿಡಿ, ಇವಾಗ ಏನು ಇವಾಗ ನಾನು ಸ್ಟೇಷನ್ಗೆ ಹೋಯ್ತಾ ಇದ್ದೀನಿ ಕಂಪ್ಲೇಂಟ್ ಕೊಡೋಕ್ಕೆ. ಇವಾಗ ಏನು ಬರ್ತೀರಾ ಬರಲ್ವಾ ಅಷ್ಟು ಹೇಳಿ ನೀವು.
ನಾನಂತೂ ಬರಲ್ಲ ನಾನು ನಿಖಿತ. ಸುಮ್ಮನೆ ನಿನ್ನ ಕುಟ್ಟಾರ್ಕೊಂಡು ನಾನು ನನ್ನ ಟೈಮ್ ವೇಸ್ಟ್ ಮಾಡ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ. ನನಗೆ ನಿನ್ಗೆ ಇಷ್ಟ ಇದ್ರೆ ನೀನು ಹೋಗಿ ಕೊಡು, ನಾನು ಬೇಡ ಅಂತ ಅನ್ನಕ್ಕಿಲ್ಲ ನಾನು.
ಸರಿ ಬಿಡ್ರಿ ಆಯಿತು. ಸತ್ತಿರೋ ನಮ್ಮಮ್ಮ ಅಲ್ವಾ, ನಿಮ್ಮಮ್ಮ ಸತ್ತಿರೋ ನಿಮ್ಗೆ ಗೊತ್ತಾಗೋದು. ಸತ್ತಿರೋ ನಮ್ಮಮ್ಮ ನನಗೆ ಗೊತ್ತ ನೋವು ಎಷ್ಟು ಅಂತ. ನೀವ್ಯಾಕೆ ಪಾಪ ಟೆನ್ಷನ್ ಮಾಡ್ಕೊತೀರಿ ಬಿಡಿ, ಆಯಿತು ಬೇಡ.
ನೋಡು, ಹಿಂಗೆ ಮುಂಗೋಪ ಮಾಡ್ಕೊಳ್ಳೋದು ಒಂದು ಚೆನ್ನಾಗಿ ಕಲ್ತಿದ್ಯಾ, ಅದು ಬಿಟ್ರೆ ಏನೂ ಗೊತ್ತಿಲ್ಲ ನಿನಗೆ.
ಪರವಾಗಿಲ್ಲ ಬಿಡಪ್ಪ, ನನಗೇನು ಗೊತ್ತಿಲ್ಲ ಪರವಾಗಿಲ್ಲ, ನಿನಗೆಲ್ಲ ಗೊತ್ತಾನೆ, ಪರವಾಗಿಲ್ಲ ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.